ಭಾಳ ಒಳ್ಳೆಯ ಅದ್ಭುತವಾದ ಒಂದು ಕಾಂಪೊಸಿಷನ್ನು ತುಂಬ ಚೆನ್ನಾಗಿದೆ ಅದು ಮೇನ್ಲಿ ಇಟ್ ಆಲ್ ಕ್ರೆಟ್ ಗೋಸ್ಟ್ ರಾಗ ಆ್ಯಂಡ್ ದ ಕಂಪೋಸರ್ ಮ್ಯೂಸಿಕ್ ಡೈರೆಕ್ಟರ್ ಕಾಪಿ ರಾಗ್ದಲ್ಲಿದೆ ತುಂಬ ಚೆನ್ನಾಗಿ ಬಂದಿದೆ ವಿ ಲವ್ ಪ್ಲೇಯಿಂಗ್ ಇಟ್ ಸೊ ಇನ್ನೇನು ಹೇಳೋಕ್ಕೆ ಗೊತ್ತಾಗ್ತಿಲ್ಲ ತುಂಬ ಖುಷಿಯಾಯಿತು ಆ ಹಾಡ್ ಕೇಳಿದ ತಕ್ಷಣ ಅವ್ರು ಕಳಿಸಿದ ತಕ್ಷಣ ಅದು ಕೇಳೋಕ್ಕೆ ತುಂಬ ಒಂದೇ ಸಲಿಗೆ ಇಷ್ಟ ಆಗೋಯಿತು ಹಾಡುಗಳು ಆ ಥರ ಕಮ್ಮಿ ಬಟ್ ಇದು ತುಂಬ ಚೆನ್ನಾಗಿತ್ತು ಅವ್ರು ಹೇಳ್ದಂಗೆ ಕಾಪಿ ರಾಗದಲ್ಲಿದೆ ಆ ಫ್ಲೋ ಆ ಸ್ವರಗಳೆಲ್ಲ ತುಂಬ ಚೆನ್ನಾಗಿ ನೋಡಿದಿದೆ ತುಂಬ ಇಶ್ ಖುಷಿಯಾಯಿತು ಎಲ್ರಿಗೂ ನಮಸ್ಕಾರ ಫಸ್ಟ್ಲಿ ಮಿ ಆ್ಯಂಡ್ ರಾಘವೇಂದ್ರ ಸರ್ ತುಂಬ ವರ್ಷದ ಸ್ನೇಹ ಸೊ ಈ ಹಾಡು ಕೇಳಿದಾಗ ನನಗೆ ಕಾಪಿ ರಾಗ ಈಸ್ ಮೈ ಫೇವ್ರೇಟ್ ಆ್ಯಕ್ಚುಲಿ ಸೊ ಇಟ್ಸ್ ಒನ್ ಆಫ್ ದ ವೆರಿ ಪ್ಲೀಸಿಂಗ್ ರಾಗ ಸೊ ಅದರಲ್ಲಿ ಒಂದು ಕಾಂಪೋಸಿಷನ್ ಕೇಳಿ ನನಗೆ ಭಾಳ ಖುಷಿಯಾಯಿತು ಆ್ಯಂಡ್ ಆಲ್ ದಿ ಬೆಸ್ಟ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಸೊ ಈ ಇಡೀ ಟೀಮ್ ಸಿನಿಮಾ ತಂಡ ಒಂದು ನನಗೆ ಸಪೋರ್ಟ್ ತುಂಬ ಮಾಡಿದೆ ಸ್ಟಾರ್ಟಿಂಗಿಂದ ಕಂಪೋಸ್ ಕೂತ್ಕೊಂಡಾಗ ಆ್ಯಕ್ಚುಲಿ ರಾಘವೇಂದ್ರ ಸರು ಕೀರ್ತಿ ಸರು ಎಲ್ಲ ಒಂದು ಕಡೆ ಕೂತ್ಕೊಂಡು ಈ ಸಾಂಗ್ ಕಂಪೋಸಿಷನ್ ಮಾಡಿರೋದೊಂದು ಲೈಕ್ ಒಂದು ಡ್ರೀಮ್ ಸೊ ಆ ಥರ ನನಗೆ ತುಂಬ ಇಷ್ಟ ಈ ಕ ಸಾಂಗ್ ಕಂಪೋಸಿಷನ್ ಒಂದು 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 ವಾರ ಇದನ್ನ ಕಂಪೋಸಿಷನ್ ಮಾಡ್ತಾನೆ ಇದ್ರು ಸರ್ ಚರಣ ಚೇಂಜ್ ಆಗಿ ಆಗಬೇಕು ಆಮೇಲೆ ಕೀರ್ತಿ ಸರ್ ಕೂಡ ಇದನ್ನು ಇದ್ರ ಬಗ್ಗೆ ತುಂಬ ಕೇಳಿ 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 ಸ್ವಲ್ಪ ಚೇಂಜ್ ಮಾಡಿದ್ರು ತುಂಬ ಚೆನ್ನಾಗಿ ಬಂದಿದೆ ಫೈನಲಿ ಸೊ ರಾಘವೇಂದ್ರ ಸರ್ ರಾಜ್ಕುಮಾರ್ ಸರ್ಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ ಎಲ್ರಿಗೂ ನಾನು ಥ್ಯಾಂಕ್ ಯು ಸೋ ಮಚ್ ಹೇಳಕ್ ಇಷ್ಟಪಡ್ತೀನಿ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಥ್ಯಾಂಕ್ ಯು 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 ವೆರಿ ಮಚ್ ನಿಮ್ಮ ನಗು ಮುಖಾನೇ ಹೇಳ್ತಾ ಇದೆ ಎಷ್ಟು ಖುಷಿಯಾಗಿ ನೀವು ಹಾಡನ್ನ ಹಾಡೋದ್ರಿಗಿಂತ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ನಾನು ಎಲ್ಲರೂ ವೆಲ್ಕಮ್ ಮಾಡೋದಕ್ಕೆ ಇಷ್ಟಪಡ್ತೀನಿ வெல் டூ ஆல் மை மீடியா பீப்பல் ஆண்ட் எஸ்பெஷலி வெல்க்கம் டூ மை டீம் ஓர் அசெம்பல்டு இயர் ஆண்ட் வெல்க்கம் டூ ஆல் சாங்கு இவத்து தள்ளே ரீச் ஆனே ரெஸ்பாண்ட்ஸ் சிக்கி சாங்க்கே ஜன பிரீதி சிக்க இதுக்கெல்ல ಆ್ಯಕ್ಚುಲಿ ಸೂತ್ರಧಾರರು ಫಸ್ಟು ನಾನು ನಮ್ಮ ಭುವನ್ ಸಿನಿಮಾಸ್ ಓನರ್ ಆದಂಥ ಸುರೇಶ್ ಸರ್ಗೆ ನಾನು ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದರೆ ನಾವು ನಾವು ಏನೇ ಕಂಟೆಂಟ್ ಮಾಡಿದ್ರು ಏನೇ ಕ ಪ್ರಾಮಿಸಿಂಗ್ ಕಂಟೆಂಟ್ನ ನಾವು ಏನೇ ರೆಂಡರ್ ಮಾಡಿದ್ರು ಅದಕ್ಕೆ ಒಂದು ಸೋಲ್ ಆ್ಯಂಡ್ ಅದಕ್ಕೊಂದು ಸಪೋರ್ಟ್ ಬಿಗ್ ಸ್ಟ್ರೆಂತ್ ಅನ್ನೋದು ವೆರಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸೊ ಅದಕ್ಕೆ ತುಂಬಾ ನಮ್ಮ ಪ್ರೊಡ್ಯೂಸರ್ ತುಂಬಾ ಅದಕ್ಕೆ ಕಂಟೆಂಟ್ಗೆ ಏನೇನು ಅದಕ್ಕೆ ನಾವು ಮಾಡಿಕೊಡ್ಬೇಕು ಆಸ್ ಎ ಪ್ರಮೋಷ್ನಲ್ಲಿ ಏನೇನು ಅದಕ್ಕೆ ಫೀಡ್ ಮಾಡಬೇಕು ಅದು ರೀಚ್ ಆಗೋದಕ್ಕೆ ಏನೇನೆಲ್ಲ ಅದಕ್ಕೆ ಅದಕ್ಕೊಂದು ಫೀಡಿಂಗ್ಸ್ ಬೇಕು ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟು ಈ ಮಟ್ಟಕ್ಕೆ ಒಂದು ರೀಚ್ ಆಗೋದಕ್ಕೆ ಸೊ ಈಸ್ ದ ಮೇನ್ ಮ್ಯಾನ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಯಾಕೆಂದರೆ ಅದು ಆ್ಯಕ್ಚುಲಿ ನಾವು ಡಿಸ್ಕಷನ್ ಮಾಡಬೇಕಾದ್ರೂ ಸಾಂಗ್ ಇನ್ನೇನು ಒನ್ ವೀಕ್ ರಿಲೀಸ್ ಇದೆ ಅಂದಾಗ್ಲೂ ನಾನು ಅವ್ರಿಗೆ ಕಾಲ್ ಮಾಡಿ ತುಂಬ ಡಿಸ್ಕಷನ್ಸ್ ಮಾಡ್ತಾ ಇದ್ದೆ ಸರ್ ಯಾವ ಥರ ಮಾಡೋಣ ಹೇಗೆ ಮಾಡೋಣ ಸೊ ಇದು ರೀಚ್ ಯಾವ ಥರ ಪ್ಲ್ಯಾನ್ ಮಾಡೋಣ ಅವ್ರು ಒಂದೇ ಮಾತು ಇದ್ದಿದ್ದು ಸರ್ ನೀವೇನು ತಲೆಗೆಟ್ಸ್ಕೋಬೇಡಿ ಈ ಸಾಂಗ್ನ ಅಲ್ಟಿಮೇಟ್ಲಿ ನಾನು ಪ್ರಮೋಷನ್ ಮಾಡೋ ಜವಾಬ್ದಾರಿ ನಂದು ಸಾಂಗ್ ಚೆನ್ನಾಗಿದೆ ಪ್ರಾಮಿಸಿಂಗ್ ಆಗಿದೆ ಇದನ್ನು ಒಳ್ಳೆ ರೀತಿಯಲ್ಲಿ ರೀಚ್ ಮಾಡೋಣ ಅಂತ ತುಂಬಾ ಸಪೋರ್ಟ್ ಮಾಡಿದ್ರು ಸರ್ ಥ್ಯಾಂಕ್ ಯು ಸೊ ಮಚ್ ಸರ್ ಐ ಆಮ್ ರಿಯಲಿ ಥ್ಯಾಂಕ್ಫುಲ್ ಆ್ಯಂಡ್ ಸೆಕೆಂಡ್ಲಿ ಆಲ್ ಮೈ ಮ್ಯೂಸಿಷಿಯನ್ಸ್ ಮೈ ಟೆಕ್ನಿಷಿಯನ್ಸ್ ಎಲ್ಲರೂ ಹೆಸರು ಹೇಳೋಕ್ಕಾಗಲ್ಲ ವೂ ವರ್ಕ್ ಫಾರ್ ದಿಸ್ ಅಮೇಝಿಂಗ್ ಸಾಂಗ್ ಕೊಚ್ಚಿನಲ್ಲಿ ನಾವು ಎಂಟೈರ್ ಸ್ಪ್ರಿಂಗ್ ಶ್ರಿಂಗ್ಸ್ ಆ್ಯಂಡ್ ಸಿಂಬಲ್ಸ್ ಎಲ್ಲ ಅಲ್ಲಿ ಕೊಚ್ಚಿನಲ್ಲಿ ಮಾಡಿದಂಥ ಶ್ರವಣ್ ಕುಮಾರ್ ಆ್ಯಂಡ್ ಟೀಮ್ ಸೊ ಚೆನ್ನೈಯಲ್ಲಿ ಹೈದ್ರಾಬಾದ್ ಸೊ ಈ ಥರ ದ ಎಂಟೈರ್ ಆರ್ಕೆಸ್ಟ್ರೇಷನ್ಸ್ನ ನಾವು ಬೇರೆ ಸ್ಟೇಟ್ಗಳಲ್ಲಿ ಎಲ್ಲ ರೆಂಡರ್ ಮಾಡಿ ಇದಕ್ಕೆ ರೀಸನ್ ಆದಂಥ ಎಲ್ಲ ಆಲ್ ಮೈ ಟೆಕ್ನಿಷಿಯನ್ಸ್ಗೆ ನಾನು ತುಂಬ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ತುಂಬ ಎಲ್ಲರೂ ಎಲ್ಲರ ಎಫರ್ಟು ತುಂಬ ಇದೆ ಇದಕ್ಕೆ ಏಕೆಂದರೆ ಇಲ್ಲಿ ಸಿ ಆಫ್ಕೋರ್ಸ್ ಡಿಸೈನ್ ನನ್ನ ತಲೆಯಲ್ಲಿರುತ್ತೆ ಒಬ್ವಿಯಸ್ಲಿ ಬಟ್ ಅದಕ್ಕೆ ಎಲ್ಲರೂ ಯಾವ ಯಾವ್ಯಾವ ಥರ ಆಗಬೇಕು ಯಾವ ಥರ ಡಿಸೈನ್ ಆಗಬೇಕು ಏನು ದಟ್ ಎಂಟೈರ್ ಡಿಸ್ಕಷನ್ ಒಬ್ವಿಯಸ್ಲಿ ವಿಥೌಟ್ ಟೀಮ್ ಇಟ್ಸ್ ನೆವರ್ ಪಾಸಿಬಲ್ ಐ ಆಮ್ ವೆರಿ ಥ್ಯಾಂಕ್ಫುಲ್ ಟು ಆಲ್ ಮೈ ಟೀಮ್ ಆ್ಯಂಡ್ ಐ ಆಮ್ ವೆರಿ ವೆ ಐ ವೆರಿ ವೆರಿ ಥ್ಯಾಂಕ್ಫುಲ್ ಟು ಆಲ್ ಮೈ ಲಿಸ್ನರ್ಸ್ ಯಾಕೆಂದರೆ ಇವತ್ತು ಯೂಟ್ಯೂಬ್ನಲ್ಲಿ ಪರ್ ಡೇಗೆ ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ವ್ಯೂಸು ಎವ್ರಿ ಡೇ ಇದಾಗ ಜನ್ರೇಟ್ ಆಗ್ತಾ ಇದೆ ಆ್ಯಂಡ್ ಫಾರ್ ಆಲ್ ವೋ ಓ ಟಿ ಟಿ ಆಲ್ ಓವರ್ ದ ಎಂಟೈರ್ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲಿ ಫಿಫ್ಟಿ ತೌಸಂಡ್ ಪ್ಲೇಸ್ ಆಗ್ತಾ ಇದೆ ಆ್ಯಂಡ್ ಅಕಾರ್ಡಿಂಗ್ ಟು ದಿ ರೀಲ್ಸ್ ಎಲ್ಲ ನಾವು ಅಬ್ಸರ್ವ್ ನಾವು ಅನಲೈಸ್ ಮಾಡಿದಾಗ ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಟು ಫೋರ್ ಹಂಡ್ರೆಡ್ ರೀಲ್ಸ್ ಎವ್ರಿ ಡೇ ಸೊ ಜನರೇಟ್ ಆಗ್ತಾ ಇದೆ ಇಟ್ಸ್ ಅ ಎವ್ರಿಥಿಂಗ್ ಸೊ ಇಟ್ಸ್ ಅ ವೆರಿ ಗುಡ್ ರೆಸ್ಪಾನ್ಸ್ ಆ್ಯಂಡ್ ಆ್ಯಂಡ್ ಒನ್ ಮೋರ್ ಥಿಂಗ್ ಮೇಯ್ನ್ಲಿ ವಿನಯ್ ಸರ್ ಆ್ಯಂಡ್ ಅದಿತಿ ಮ್ಯಾಮ್ ಸೀರಿಯಸ್ಲಿ ವೆರಿ ವೆರಿ ಪ್ರಾಮಿಸಿಂಗ್ ಆನ್ ದ ಸ್ಕ್ರೀನ್ ಸೊ ರಿಯಲಿ ಯಾಕೆಂದರೆ ಆ್ಯಕ್ಚುಲಾಗಿ ನಾವು ಸಾಂಗು ಇವನ್ ನಾವು ಕಂಪೋಸಿಷನ್ ನಾವು ಕಂಪ್ ಕಂಪೋಸಿಂಗ್ ಮಾಡಬೇಕಾದ್ರೂ ಆಫ್ಕೋರ್ಸ್ ಆಲ್ರೆಡಿ ನಮ್ಗೆ ಡೈರೆಕ್ಟರ್ ಹೇಳಿದರು ಸೊ ವಿನಯ್ ಸರ್ ಅದಿತಿ ಮ್ಯಾಮ್ ಆ ಪೇರು ಸೊ ಆ ಎಂಟೈರ್ ಆ ಕಾನ್ಸೆಪ್ಟು ಡಿಸೈನ್ಸ್ ಸೊ ಆಬ್ವಿಯಸ್ಲಿ ಸೊ ಅದು ಆನ್ ಆನ್ ಸ್ಕ್ರೀನಲ್ಲಿ ವೆರಿ ತುಂಬ ಪ್ರಾಮಿಸಿಂಗಾಗಿ ಅದು ವಿಷುವಲೈಸ್ ಆಗಿದೆ ಆ್ಯಂಡ್ ಈವನ್ ವೀಡಿಯೋ ಆಲ್ಸೋ ಡ್ಯಾಮ್ ಗುಡ್ ಆಬ್ವಿಯಸ್ಲಿ ಸೊ ತುಂಬ ಚೆನ್ನಾಗಿ ಬಂದಿದೆ ವೀಡಿಯೋದಲ್ಲೂ ಆ್ಯಂಡ್ ವೆರಿ ಗುಡ್ ಕೆಮಿಸ್ಟ್ರಿ ಇಬ್ಬರದು ಆ್ಯಕ್ಚುಲಾಗಿ ಇಟ್ಸ್ ಅ ವೆರಿ ಗುಡ್ ಕೆಮಿಸ್ಟ್ರಿ ಆ್ಯಂಡ್ ಅಫ್ಕೋರ್ಸ್ ನಾನು ನಿಮ್ಗೆ ತುಂಬ ಬಿಗ್ ಫ್ಯಾನ್ ಆಗಿಬಿಟ್ಟಿದ್ದೀನಿ ಆ್ಯಕ್ಚುಲಾಗಿ ಎಸ್ಪೆಷಲಿ ಫಾರ್ ದ ವಿಜುವಲ್ಸ್ ದ ವಿಜುವಲ್ಸಲ್ಲಿ ಬಂದಿರೋ ಅಂಥ ಇಬ್ಬರದು ದ ಕೆಮಿಸ್ಟ್ರಿ ದ ಕೆಮಿಸ್ಟ್ರಿ ಆ್ಯಂಡ್ ದ ಓವರ್ ಆಲ್ ಎಂಟೈರ್ ಡೈನಾಮಿಕ್ಸ್ ಆಫ್ ದ ಸಾಂಗ್ ದ ವಿಜುವಲಿ ಇಟ್ಸ್ ಅ ವೆರಿ ನೈಸ್ ವೆರಿ ವೆರಿ ನೈಸ್ ಆ್ಯಂಡ್ ಐ ಆಮ್ ವೆರಿ ಥ್ಯಾಂಕ್ಫುಲ್ ಸೊ ನನ್ನ ಸಾಂಗ್ಗೆ ನೀವು ಈ ಲೆವೆಲ್ಗೆ ಒಂದು ಒಂದು ಡೈನಾಮಿಕ್ಸ್ ಆಗಲಿ ಪ್ರತಿಯೊಂದು ನೀವು ರೆಂಡರ್ ಮಾಡಿದಕ್ಕೆ ಆಮ್ ವೆರಿ ವೆರಿ ಥ್ಯಾಂಕ್ಫುಲ್ ಆ್ಯಂಡ್ ನೆಕ್ಸ್ಟ್ ಇನ್ನೊಬ್ಬರ ಬಗ್ಗೆ ಸರ್ ಆ್ಯಕ್ಚುಲಿ ಇದು ಒಂದು ಆ್ಯಕ್ಚುಲಿ ಟ್ವೆಂಟಿ ಏತ್ ವರ್ಷನ್ ಇದೆ ಆ್ಯಕ್ಚುಲಿ ನಾವು ಡಿಸೈನ್ ಮಾಡಿದ್ದು ಸೊ ಆಲ್ಮೋಸ್ಟ್ ಒಂದು ನೈನ್ಟೀನ್ ವರ್ಷನ್ಸ್ ನಾವು ಇದಕ್ಕೆ ವರ್ಕ್ ಮಾಡಿದ್ದು ಆ್ಯಕ್ಚುಲಾಗಿ ಆಲ್ಮೋಸ್ಟ್ ನೈನ್ಟೀನ್ ವರ್ಷನ್ಸ್ ಆ್ಯಂಡ್ ಆಲ್ಮೋಸ್ಟ್ ಒನ್ ಒನ್ ಆ್ಯಂಡ್ ಆಫ್ ಒನ್ ಮಂತ್ ಆಯಿತು ಆ್ಯಕ್ಚುಲಾಗಿ ಸೊ ವಿಟ್ ಟು ಯಾ ಫಾರ್ ಒನ್ ಫಾರ್ ದಿಸ್ ಸಾಂಗ್ ಅದು ಟೋಟಲ್ ಸಿಕ್ಸ್ ಸಾಂಗ್ಸ್ ಬರುತ್ತೆ ಸರ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ಟು ಬಿ ಆನೆಸ್ಟ್ಲಿ ನಮ್ಮ ಡೈರೆಕ್ಟರ್ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋಕ್ಕಾಗಲ್ಲ ಸೊ ದಟ್ ಈಸ್ ದ ಪ್ರಾಬ್ಲಮ್ ಆಟ್ ಆಸ್ ಎಸ್ಪೆಷಲಿ ಫಾರ್ ಮ್ಯೂಸಿಕಲ್ ಸೊ ಸ್ವಲ್ಪ ಟಾರ್ಚರ್ ಜಾಸ್ತಿ ಇದೆ ಅವ್ರದ್ದು ಆ್ಯಕ್ಚುಲಾಗಿ ಅದೇನು ಮಾಡೋಕ್ಕಾಗಲ್ಲ ಆ್ಯಂಡ್ ಅಂದರೆ ಅದು ಏನು ಅಂದರೆ ಅವರು ನೋಟ್ ಟು ನೋಟ್ ಸೊ ಅವ್ರನ್ನ ನಾನು ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದು ತುಂಬ ಕಷ್ಟ ಸೊ ದಟ್ ಈಸ್ ದ ಥಿಂಗ್ ಅಫ್ಕೋರ್ಸ್ ಅದು ಆಲ್ಮೋಸ್ಟ್ ಬರೀ ಮ್ಯೂಸಿಕ್ಗೆ ಒಂದು ಒನ್ ಇಯರ್ ಆಗಿದೆ ಆ್ಯಕ್ಚುಲಾಗಿ ದಟ್ಸ್ ವಾಟ್ ಎಸ್ ಸರ್ ಎಸ್ ಸರ್ ಸರ್ ಆ ಥರ ಅಲ್ಲ ಬಟ್ ಏನಾಗುತ್ತೆ ಅಂದರೆ ಒಂದು ಕಮರ್ಷಿಯಲಿ ಅಂತ ಬಂದಾಗ ಒಂದು ಕಮರ್ಷಿಯಲ್ ಮಾರ್ಕೆಟಿಂಗ್ ಆಸ್ಪೆಕ್ಟ್ ಅಂತ ಬಂದಾಗ ಸೊ ಅಫ್ಕೋರ್ಸ್ ಈಗ ನಾನು ಇಲ್ಲಿ ಇಲ್ಲಿರೋರ್ಗು ನಾವು ಆಬ್ವಿಯಸ್ಲಿ ನಾವು ಒಂದು ಫಸ್ಟ್ ಚಾನ್ಸ್ ಅಂತ ನಾವು ಅವ್ರಿಗೆ ಪ್ಲ್ಯಾನ್ ಮಾಡಿರ್ತೀವಿ ಬಟ್ ಅದು ಫೈನಲಿ ಒಂದು ಸಾಂಗ್ ಪ್ಲೇ ಬ್ಯಾಕಿಂಗ್ ಅಂತ ಬಂದಾಗ ಒಂದು ಸಾಂಗ್ ಒಂದು ಒಂದು ಔಟ್ಪುಟ್ ಅಂತ ಬಂದಾಗ ಸೊ ಅದೇನಾಗುತ್ತೆ ನಾವು ಯೂಶ್ವಲಿ ಕಂಪೋಸ್ ಮಾಡಬೇಕಾದ್ರೆ ಒಬ್ಬ ಸಿಂಗರ್ನ ಮೈಂಡಲ್ಲಿ ಇಟ್ಕೊಂಡೆ ನಾವು ಪ್ಲ್ಯಾನ್ ಮಾಡಿರ್ತೀವಿ ಸೊ ಅದರಿಂದ ಬಟ್ ಫಸ್ಟ್ ಚಾನ್ಸ್ ನಾವು ಅವ್ರಿಗೆ ತೊಗೊಳೋದಿಲ್ಲ ಸೊ ಆಬ್ವಿಯಸ್ಲಿ ಇಲ್ಲಿರೋರಿಗೆ ನಾವು ಪ್ರಿಯಾರಿಟೀಸ್ ಕೊಡ್ತೀವಿ ಅವ್ರ ಕಡೆಯಿಂದ ಔಟ್ಪುಟ್ ಸಿಗದೆ ಇದ್ದಾಗ ಸೊ ನಾವೇನು ಡಿಸೈನ್ ಮಾಡಿರ್ತೀವಿ ಅವ್ರಿಗೆ ನಾವು ಪ್ಲ್ಯಾನ್ ಮಾಡೋ ಅವಶ್ಯಕತೆ ನಮಗೆ ಬರುತ್ತೆ ಸೊ ದಟ್ ಈಸ್ ದ ಥಿಂಗ್ ಆ್ಯಂಡ್ ಫಾರ್ ಮಾರ್ಕೆಟಿಂಗ್ ಆಸ್ಪೆಕ್ಟ್ಸಲ್ಲೂ ಸೊ ಅದೊಂದು ಸ್ವಲ್ಪ ರೀಚ್ ಆ್ಯಂಡ್ ಎವ್ರಿಥಿಂಗ್ ಸ್ವಲ್ಪ ಆಗುತ್ತಲ್ವ ಯಾಕೆಂದರೆ ಇವಾಗ ಇದೇ ಸಾಂಗ್ ನೋಡಿ ಸಿದ್ದು ಶ್ರೀರಾಮ್ ಹಾಡಿರೋದಕ್ಕೇ ಒಂದಷ್ಟು ಜನ ಕೇಳೋರು ಇದ್ದಾರೆ ಆ್ಯಕ್ಚುಲಾಗಿ ಯಾಕೆಂದರೆ ಸಿದ್ಧ ಶ್ರೀರಾಮ್ಗೆ ಒಂದು ರೀಚ್ ಇದೆ ಸೊ ಅಫ್ಕೋರ್ಸ್ ಈಗ ನೀವು ಕಮೆಂಟ್ಸಲ್ಲಿ ನೋಡಿದಾಗ ಅವ್ರ ವಾಯ್ಸ್ಗೆ ಅವ್ರ ವಾಯ್ಸ್ ತುಂಬ ಕಮೆಂಟ್ಸ್ ಇದೆ ಅವ್ರ ವಾಯ್ಸ್ಗೋಸ್ಕರ ಅಂದರೆ ಯಾವುದೋ ಒಂದು ಎರಡು ಮೂರು ಕಮೆಂಟಲ್ಲಿ ನಾನು ನೋಡಿದೆ ಸೊ ಇದು ಸಿದ್ಧ ಹಾಡಿರೋದಕ್ಕೆ ಇಟ್ಸ್ ವೆರಿ ಸೋಲ್ಫುಲ್ ಸೊ ಈ ಥರ ಅಂದರೆ ನಮ್ಮ ಆಡಿಯನ್ಸ್ ಏನಿದ್ದಾರೆ ಅವ್ರ ಅವ್ರಿಗೆ ಅವ್ರಿಗೆ ಆದಂಥ ಒಂದಷ್ಟು ಜನ ಸಿಂಗರ್ಸ್ ಅಂದರೆ ಅವರ ಫೇವ್ರೇಟ್ ಸಿಂಗರ್ಸ್ ಅಂತ ಇದ್ದಾರೆ ಆ್ಯಕ್ಚುಲಾಗಿ ಸೊ ಅದು ಆ ಥರ ಬಂದಾಗ ನಾವು ರೀಚ್ ವೈಸು ಸಾಂಗು ನಿಮಗೆ ಒಂದು ಸಕ್ಸಸ್ ವೈಸ್ ನಾವು ಅದೆಲ್ಲ ಯೋಚನೆ ಮಾಡಿದಾಗ ಬಟ್ ಒಬ್ವಿಯಸ್ಲಿ ಫಸ್ಟ್ ಪ್ರಿಯಾರಿಟಿ ನಾವು ಇಲ್ಲಿರೋರಿಗೆ ಪ್ಲ್ಯಾನ್ ಮಾಡ್ತೀವಿ ಸೊ ಅದು ಎಲ್ಲೋ ಹಂಡ್ರೆಡ್ ಪರ್ಸೆಂಟ್ ಸಿಗದೆ ಇದ್ದಾಗ ನಾವು ಅಲ್ಲಿ ಹೋಗಿ ಹೋಗೋ ಒಂದು ಅವಶ್ಯಕತೆ ನಮಗೆ ಬರುತ್ತಷ್ಟೆ ಸೊ ದಟ್ ಈಸ್ ದ ಥಿಂಗ್ ಬಟ್ ಡೆಫಿನೆಟ್ಲಿ ಆ ಥರದ ಆ ಥರದ್ದು ಡೆವಲಪ್ಮೆಂಟ್ಸ್ ಮುಂದೆ ನೆಕ್ಸ್ಟ್ ನಾವು ಖಂಡಿತವಾಗ್ಲೂ ಮಾಡ್ತೀವಿ ಡೆಫಿನೆಟ್ ಆಗಿ ಎಸ್ ಎಸ್ ಎನಿಥಿಂಗ್ ಎಲ್ಸ್ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ತುಂಬಾ ಆಯಿತು ಫಸ್ಟ್ ಆಫ್ ಆಲ್ ಈ ಆಪರ್ಚುನಿಟಿ ಕೊಟ್ಟಿದ್ದು ಕೀರ್ತಿ ಸರ್ಗೆ ಆ್ಯಂಡ್ ಸುರೇಶ್ ಸರ್ಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಯಾವುದೇ ಸಾಂಗ್ ಆದರೂ ಯೂಶ್ವಲಿ ಲೈಕ್ ಇಲ್ಲ ವೆಸ್ಟರ್ನ್ ಕ್ಲಾಸಿಕಲ್ ಮಾಡೋ ಥರ ಮಾತ್ರ ಇರುತ್ತೆ ಬಟ್ ನೀವು ಅಬ್ಸರ್ವ್ ಮಾಡಿದರೆ ಇದರಲ್ಲಿ ನಾವು ಭರತನಾಟ್ಯಂನ ಪ್ರೆಸೆಂಟ್ ಮಾಡಿದ್ವಿ ದೆನ್ ಕಥಕ್ನ ರೆಪ್ರೆಸೆಂಟ್ ಮಾಡಿದ್ರು ಕಂಟೆಂಪ್ರರಿ ಮಾಡಿದ್ವಿ ಫ್ರೀ ಸ್ಟೈಲ್ ಮಾಡಿದ್ವಿ ಇದು ಒಂದು ಸಾಂಗು ನೀನು ಎಲ್ಲ ಫಾರ್ಮ್ನು ಮಾಡೋ ಥರ ಲೈಕ್ ಹುಚ್ಚೆಚ್ಚೋ ಥರ ಸಾಂಗ್ ಇದೆ ಆ್ಯಂಡ್ ಮೋರ್ ಅವರ್ ನಮ್ಮದು ಡ್ಯಾನ್ಸ್ ಕ್ಲಸ್ಸು ಸ್ಟಾರ್ಟ್ ಆದ ತ್ರೀ ಇಯರ್ಸ್ ಆಗಿದೆ ಎಲ್ಲೇ ಅವರು ಲೈಕ್ ಸ್ಟೂಡೆಂಟ್ಸ್ನ ಮಾಡ್ಸಿರ್ತೀವಿ ಏನೇ ಮಾಡಿರ್ತೀವಿ ದಿಸ್ ಇಸ್ ದ ಫಸ್ಟ್ ಪ್ರೋಗ್ರಾಮ್ ಫ್ರಮ್ ತ್ರೀ ಅವರ್ಸ್ ಅಲ್ಲಿ ಕಂಪ್ಲೀಟ್ ಕೊರಿಯೋಗ್ರಾಫರ್ಸ್ ಬಂದು ಪರ್ಫಾಮ್ ಮಾಡೋದು ಆ್ಯಂಡ್ ಈ ಥರ ಸಾಂಗ್ ಅದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಕರೆಕ್ಟ್ ಕಾಲ ಬಂದಿದೆ ಈಗ ಬಟ್ ಇದಕ್ಕೆ ಈ ಫಂಕ್ಷನ್ ನಮ್ಮ ಮುಖ್ಯ ಕಾರಣ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ರಾಘವೇಂದ್ರ ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ ಇದು ಒಂದೇ ಸಾಂಗಲ್ಲ ಇನ್ನೂ ನಾಲ್ಕು ಸಾಂಗ್ಗಳಿದೆ ಸೊ ಅದನ್ನ ರಿಲೀಸ್ ಮುಂಚೆ ರಿಲೀಸ್ ಮಾಡ್ತೀವಿ ಸೊ ಅದೆಲ್ಲವೂ ಕೂಡ ತುಂಬ ಚೆನ್ನಾಗಿದೆ ಸೊ ಮೊದಲಿಗೆ ಥ್ಯಾಂಕ್ಸ್ ಇಷ್ಟು ಒಳ್ಳೆ ಸಾಂಗ್ಸ್ ನಮಗೆ ಕೊಟ್ಟಿದ್ದಕ್ಕೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಮಾರ್ಚಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಈ ಸಿನಿಮಾದ ಕತೆ ಬಗ್ಗೆ ಒನ್ ಲೈನಲ್ಲಿ ಹೇಳಬೇಕಂದ್ರೆ ಇದೊಂದು ಡೈರೆಕ್ಟರಿನ ಲೈಫ್ ಸ್ಟೋರಿ ಮೋಸ್ಟ್ಲಿ ನಮ್ಮ ಡೈರೆಕ್ಟರ್ ಕೀರ್ತಿ ಅವರ ಒಂದು ಲೈಫ್ ಎಕ್ಸ್ಪೀರಿಯೆನ್ಸ್ಗಳು ಮತ್ತು ಅವರ ಫ್ರೆಂಡ್ಗಳ ಒಂದು ಲೈಫ್ ಎಕ್ಸ್ಪೀರಿಯೆನ್ಸ್ಗಳು ಇದನ್ನೆಲ್ಲರೂ ಸೇರಿ ಒಂದು ಒಳ್ಳೆ ಲವ್ ಸ್ಟೋರಿ ಜೊತೆ ಈ ಕಥೆನ ಹೇಳಿದ್ದಾರೆ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಜೊತೆಗೆ ನಮ್ಮ ಪ್ರೊಡ್ಯೂಸರ್ ಸುರೇಶ್ ಅವರು ತುಂಬ ಒಂದು ಪ್ಯಾಷನೆಟ್ ಪ್ರೊಡ್ಯೂಸರು ತುಂಬ ಖುಷಿಯಿಂದ ತುಂಬ ಪ್ರೀತಿಯಿಂದ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ ಸೊ ನಿಮಗೂ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು ನಮ್ಮ ಆದಿತಿ ಅವರು ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೂ ತುಂಬ ಚೆನ್ನಾಗಿತ್ತು ತುಂಬ ಖುಷಿಯಾಗಿತ್ತು ಈ ಸಿನಿಮಾನ ಹಲವಾರು ಜಾಗಗಳಲ್ಲಿ ಚಿತ್ರೀಕರಿಸಿದ್ವಿ ಸ್ಪೆಷಲಿ ತೀರ್ಥಹಳ್ಳಿಯಲ್ಲಿ ತೀರ್ಥಹಳ್ಳಿಯಲ್ಲಿ ತುಂಬಾ ಒಳ್ಳೊಳ್ಳೆ ಲೊಕೇಶನ್ಸ್ಗಳನ್ನ ನಮ್ಮ ಅಭಿಷೇಕ್ ಕಾಸರ್ಗೂಡ್ ಅವರು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸೊ ಇದೆಲ್ಲ ನಿಮಗೆ ಟ್ರೇಲರಲ್ಲಿ ಅಲ್ಲಿ ಕಾಣಿಸುತ್ತೆ ಜೊತೆಗೆ ಸಿನಿಮಾದಲ್ಲಿ ಕಾಣಿಸುತ್ತೆ ಎಲ್ಲರೂ ಬಂದು ನಮ್ಮ ಸಿನಿಮಾ ನೋಡಿ ಥ್ಯಾಂಕ್ ಯು ಡೈರೆಕ್ಟರ್ ಇನ್ ಲೈಫ್ ಸ್ಟೋರಿ ಸೊ ನಾನು ಡೈರೆಕ್ಟರ್ ಪ್ರಾಪ್ತ ಮಾಡ್ತಿದ್ದೀನಿ ಇಲ್ಲ ಇಲ್ಲ ಎಲ್ಲ ಡೈರೆಕ್ಟರ್ ಗಳ ಲೈಫ್ ಕತೆ ಇದು ಅವರ ಸ್ಟ್ರಗಲ್ಸ್ ಇರ್ಬೋದು ಅವರು ಒಂದು ಸಿನಿಮಾ ಮಾಡಬೇಕಂದ್ರೆ ಅವ್ರಿಗೆ ಏನು ಪ್ಯಾಷನ್ ಇರುತ್ತೆ ಏನಕ್ಕೆ ಸಿನಿಮಾ ಡೈರೆಕ್ಟರ್ ಆಗಕ್ಕೆ ಅನ್ಕೊಂತಾರೆ ಸೊ ಎಲ್ಲ ಟಾಪಿಕ್ಸ್ನು ಕವರ್ ಮಾಡ ಅಂದರೆ ಎಲ್ಲ ಸಿನ್ಮಾಗೆ ಮೇನ್ ಬಂದ್ಬಿಟ್ಟು ಡೈರೆಕ್ಟರ್ ಅಲ್ಲ ಸೊ ಅವ್ರ ಬಗ್ಗೆ ಒಂದು ಕತೆ ಮಾಡ್ತಿದ್ದೀವಿ ಅನ್ನೋದೇ ಒಂದು ದೊಡ್ಡ ವಿಷಯ ಅಂತ ನಂಗೆ ಅನಿಸ್ತು ಸೊ ಅದ್ ನಂಗೆ ಸೆಳೆದಿದ್ದು ಜೊತೆಗೆ ಮ್ಯೂಸಿಕ್ ಆಮೇಲೆ ಇಲ್ಲಿ ಶೂಟ್ ಮಾಡಿರೋ ಒಂದಷ್ಟು ಲೊಕೇಶನ್ಗಳು ಆಮೇಲೆ ಕತೆಗಳಲ್ಲಿ ಕತೆಯಲ್ಲಿರೋ ಒಂದಷ್ಟು ಇನ್ಸಿಡೆಂಟ್ಗಳು ತುಂಬ ಹಾರ್ಟ್ ಟಚಿಂಗ್ ಇನ್ಸಿಡೆಂಟ್ಸ್ಗಳು ಸೊ ಇದೆಲ್ಲ ನನಗೆ ಸೆಳೆಯುತ್ತೆ ಅನ್ಸುತ್ತೆ ನನಗೆ ತುಂಬ ಖುಷಿ ಆಯಿತು ಜನರು ಜನರು ಈ ಸಾಂಗ್ ತುಂಬ ರಿಲೇಟ್ ಮಾಡಿದ್ದಾರೆ ತುಂಬ ಇಷ್ಟಪಟ್ಟಿದ್ದಾರೆ ಆಮೇಲೆ ಸಾಕಷ್ಟು ಜನ ಈ ಸಾಂಗಿನ ರೀಲ್ಸ್ಗಳು ಮಾಡ್ತಿದ್ದಾರೆ ಸೊ ಏನೇ ವಿಡಿಯೋ ಬಂದ್ರೂ ಜೊತೆಗೆ ಈ ಸಾಂಗ್ನ ಅಟ್ಯಾಚ್ ಮಾಡ್ತಿದ್ದಾರೆ ಸೊ ಅದು ನೋಡೋಕ್ಕೆ ತುಂಬ ಖುಷಿ ಆಯಿತು ಸಾರಿ ಇಲ್ಲ ನಮ್ಮ ತಂದೆ ಮುಂಚೆನೇ ಸಾಂಗ್ ಕೇಳಿದ್ರು ಅವರೆಲ್ಲರಿಗೂ ತುಂಬ ಇಷ್ಟ ಆಯಿತು ಎಲ್ಲರಿಗೂ ನಮಸ್ಕಾರ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ ಹಾಗೆಯೇ ನನ್ನ ಇಡೀ ತಂಡ ಇಲ್ಲಿದೆ ತುಂಬ ಖುಷಿ ಆಗ್ತಿದೆ ಸಿನಿಮಾ ಅಂದೊಂದಿತ್ತು ಕಾಲ ಅನ್ನೋ ಹೆಸರಿಂದನೇ ನನಗೆ ಬಹಳ ಆಪ್ತ ಆಗೋದಕ್ಕೆ ಶು ಶುರುವಾಯಿತು ಮೊದಲನೇದಾಗಿ ಈ ಸಂದರ್ಭದಲ್ಲಿ ಕೀರ್ತಿ ಸರ್ಗೆ ಸುರೇಶ್ ಸರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ತುಂಬ ಸುಂದರವಾದ ಪಾತ್ರವನ್ನು ಕೊಟ್ಟಿದ್ದಾರೆ ನನಗೆ ಜನ್ರಲಾಗಿ ನಿಮಗೆ ಗೊತ್ತಿರತ್ತೆ ಕ್ಯಾಮ್ರಾ ಕಂಡ ತಕ್ಷಣ ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಆದರೆ ಈ ಸಿನಿಮಾದಲ್ಲಿ ನನ್ನ ಬಾಯಿ ಮಾತಾಡೋದಕ್ಕಿಂತ ಕಣ್ಣಲ್ಲಿ ಬಹಳ ಮಾತನಾಡುವಂತಹ ಪಾತ್ರ ನನಗೆ ಈ ಸಿನಿಮಾದಲ್ಲಿ ಅಂತ ಹೇಳ್ಬೋದು ಇನ್ನು ವಿನಯ್ ಸರೊಟ್ಟಿಗೆ ಕೆಲಸ ಅಂದರೆ ಅದು ದೊಡ್ಡ ಮನೆ ರಕ್ತನೇ ಹಾಗೆ ತುಂಬ ಸಿಂಪಲ್ಲಾಗಿ ಹಂಬಲ್ ಆಗಿರುವಂಥದ್ದು ಅದು ಇವ್ರಿಗೂ ಕಂಟಿನ್ಯೂ ಆಗ್ತಾ ಬಂದಿದೆ ತುಂಬ ಖುಷಿಯಿಂದ ಕೆಲಸ ಮಾಡಿದ್ದೀನಿ ಸರ್ ನಿಮ್ಮೊಟ್ಟಿಗೆ ಥ್ಯಾಂಕ್ ಯು ಆ ಒಂದು ಕಂಫರ್ಟ್ ಝೋನಿಗೆ ಕೊಟ್ಟಿದ್ದಕ್ಕೆ ಇನ್ನು ಇದು ಇವತ್ತಿನ ಪ್ರೋಗ್ರಾಮ್ ಬಂದು ಹಾಡು ರಿಲೇಟೆಡ್ ಆಗಿರೋದ್ರಿಂದ ಹಾಡು ಬಗ್ಗೆ ನಾನು ಮಾತಾಡಬೇಕು ಮೊದಲನೇದಾಗಿ ರಘು ಸರ್ ನಿಮ್ಗೆ ನನ್ನ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ ಅದ್ಭುತವಾದ ಕಂಪೋಸಿಷನ್ ಅದು ಎಷ್ಟು ಸಲ ನಾನು ಅದನ್ನೇ ತಮಾಷೆ ಮಾಡ್ತಿದ್ದೆ ಸರ್ ಅಲ್ಲಿ ಗುನುಗ್ತಾ ಇದ್ದರು ಸರ್ ಗಾಡೀಲಿ ಹೋಗ್ತಾ ಬರ್ತಾ ಟ್ರಾವೆಲಲ್ಲಿ ಬರೀ ಇದೇ ಹಾಡು ಕೇಳಬೇಕು ಅನ್ನಿಸ್ತಿದೆ ನಾನು ಕೇಳಿದ್ದೀರಾ ಅನಿಸುತ್ತೆ ಅಂತ ಥ್ಯಾಂಕ್ ಯು ಸರ್ ತುಂಬ ಸುಂದರವಾದ ಹಾಡು ಅದ್ಭುತವಾಗಿ ನೃತ್ಯ ಮಾಡಿದ್ರೆ ನೀವು ಅವರೊಂದು ಸುಂದರವಾದ ಮಾತು ಹೇಳಿದರು ಅಂದರೆ ಈ ಸಾಂಗ್ನ ನಾವು ಕಂಟೆಂಪ್ರರಿ ಸ್ಟೈಲಲ್ಲೂ ಮಾಡ್ಬೋದು ಭರತನಾಟ್ಯ ಮಾಡ್ಬೋದು ಎಲ್ಲ ರೀತಿಯಾದಂಥ ಡ್ಯಾನ್ಸ್ ಫಾರ್ಮ್ಸ್ನ ನಾವು ಇದಕ್ಕೆ ಆರಾಮಾಗಿ ಮಾಡ್ಬೋದು ಅಂತ ಅದು ಖಂಡಿತವಾಗ್ಲೂ ಹೌದು ನಾನು ಅದನ್ನು ಕಾಮಿಡಿ ಮಾಡ್ತಿದ್ದೆ ರಾಘವೇಂದ್ರ ಸರ್ ಇವತ್ತು ನೋಡೋಕೆ ಹೆಂಗಿದ್ರು ಅದ್ರ ಡೆಡ್ ಆಪೋಸಿಟ್ ಆಗಿದೆ ಸಾಂಗ್ ಫುಲ್ ಕಾಣಿಸ್ಕೊತಾ ಇದ್ರೆ ಇದು ತುಂಬ ಟ್ರೆಡಿಷ್ನಲ್ ಫೀಲ್ ಕೊಡುವಂಥ ಸಾಂಗ್ ನನಗೆ ವೈಯಕ್ತಿಕವಾಗಿ ತುಂಬ ತುಂಬ ಇಷ್ಟ ಆಯಿತು ಸೊ ಹಾಗಾಗಿನೇ ಎಲ್ಲರೂ ತುಂಬ ಪ್ರೀತಿಯಿಂದ ಆಕ್ಸೆಪ್ಟ್ ಮಾಡ್ತಾ ಇದ್ದಾರೆ ಆಲ್ಸೋ ಟ್ರ್ಯಾಕ್ ಸಾಂಗ್ ಹೇಳಿದಂಥ ಬಸವಂತ್ ಅವ್ರು ಎಲ್ಲಿದ್ದಾರೆ ನನಗೆ ಕಾಣಿಸ್ತಾ ತುಂಬ ಚಂದ ಹೇಳಿದ್ರಿ ಬಸವಂತ್ ಅವರೇ ತುಂಬ ತುಂಬ ಚೆಂದ ಹೇಳಿದ್ರಿ ನಿಮಗೆ ಇನ್ನೂ ಒಳ್ಳೊಳ್ಳೆ ಸಾಂಗ್ಗಳು ನಿಮಗೆ ಸಿಗಲಿ ಆದಷ್ಟು ಬೇಗ ಇನ್ನೂ ಎತ್ತರ ಮಟ್ಟಿಗೆ ಬೆಳೀಲಿ ಅಂತ ನಾನು ನಿಮಗೆ ಹಾರೈಸ್ತೀನಿ ಹಾಗೆಯೇ ಈ ಹಾಡನ್ನ ತುಂಬ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡಿಕೊಂಡು ತುಂಬ ಜನ ರೀಲ್ಸ್ ಮಾಡಿದ್ದೀರಾ ಸೊ ಅವ್ರ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಂದರೆ ನಮ್ಮತನ ಇರುವಂತಹ ಹಾಡುಗಳು ಎಲ್ರಿಗೂ ಇಷ್ಟ ಆಗುತ್ತೆ ಅದಕ್ಕೆ ಇದು ಹೊರತಲ್ಲ ಸೊ ಥ್ಯಾಂಕ್ ಯು ಸೋ ಮಚ್ ಇಡೀ ತಂಡಕ್ಕೆ ಸುರೇಶ್ ಸರ್ ಇನ್ನೊಂದ್ಸಲಿ ಮತ್ತೊಂದ್ಸಲಿ ನಿಮಗೆ ಧನ್ಯವಾದಗಳು ಒಂದೊಳ್ಳೆ ಟೇಸ್ಟ್ ಇರೋದಕ್ಕೆ ಇಂಥ ಒಂದು ಸುಂದರವಾದ ಹಾಡು ಬರೋದಕ್ಕೆ ಸಾಧ್ಯ ಆಗಿದೆ ಸೊ ಇನ್ನೂ ಹೆಚ್ಚು ಎಲ್ಲರೂ ಕೂಡ ಈ ಹಾಡನ್ನ ಶೇರ್ ಮಾಡಿ ವಿಡಿಯೋ ಸಾಂಗ್ಗೆ ನಾನು ಕಾತ್ರದಿಂದ ಕಾಯ್ತಾ ಇದ್ದೀನಿ ಹೇಗಿರುತ್ತೆ ಅಂತ ನೋಡೋದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲರಿಗೂ ನನ್ನ ನಮಸ್ಕಾರ ಮೊದಲನೇದಾಗಿ ನಾನು ಡೈರೆಕ್ಟ್ರು ಕೀರ್ತಿ ಸರ್ಗೆ ಹಾಗೆ ಸುರೇಶ್ ಸರ್ಗೆ ತುಂಬಾನೇ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಒಬ್ಬ ನ್ಯೂ ಕಮರ್ ಕೊರಿಯೋಗ್ರಾಫರ್ಗೆ ಇದರಲ್ಲಿ ನಾಲ್ಕು ಸಾಂಗು ನನಗೆ ಕೊಟ್ಟು ಕೊರಿಯೋಗ್ರಾಫ್ ಮಾಡಿ ಅಂತ ಹೇಳಿದ್ದು ತುಂಬಾ ಸುರೇಶ್ ಅಣ್ಣಂಗೆ ತುಂಬಾ ದೊಡ್ಡ ಥ್ಯಾಂಕ್ಸ್ ಹಾಗೆ ನಮ್ಮ ವಿನಯ್ ಸರ್ ಆಗಲಿ ಅದಿತಿ ಮೇಡಮ್ ಆಗಲಿ ತುಂಬಾ ಕೋಪ್ರೇಟ್ ಮಾಡಿದ್ರು ಹೊಸ ಕೊರಿಯೋಗ್ರಾಫರ್ ಅಂದೆ ನಾನು ಹೇಳಿದ್ದೆಲ್ಲ ನನ್ನ ಟಾರ್ಚರದ್ದು ಕೂಡ ತಡ್ಕೊಂಡು ಓಕೆ ಒನ್ ಮೋರ್ ಏಯ್ ಏಯ್ ಒನ್ ಮೋರ್ ಅಂತ ಹಾಂ ಓಕೆ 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 ಅಂತ ಎಷ್ಟೇ ದೂರ ಇರಲಿ ಏನೇ ಇರಲಿ ತುಂಬಾ ಪ್ರೀತಿಯಿಂದ ನನ್ನ ಪ್ರೋತ್ಸಾಹಿಸಿದ್ರು ಇಬ್ಬರೂ ಹಾಗೇ ಅಭಿಷೇಕ್ ಅವರು ಕ್ಯಾಮ್ರಾಮನ್ ಅಭಿಸಾದರು ಕೂಡ ನನ್ನ ಜೊತೆ ತುಂಬಾ ಕೋಪ್ರೇಟ್ ಮಾಡಿ ತುಂಬಾ ಅದ್ಭುತವಾಗಿ ನ್ಯಾಚುರಲ್ಲಾಗಿ ಬರೋಕ್ಕೆ ಅವರು ತುಂಬಾ ಮುಖ್ಯ ಕಾರಣ ಈಗ ಏನು ಆಡಿಯೋ ಹಿಟ್ಟಾಗಿದೆ ಎಲ್ರಿಗೂ ಇಡೀ ಟೀಮ್ಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ ಮತ್ತು ಈ ಒಂದು ಹಾಡು ಎಷ್ಟು ನ್ಯಾಚುರಲ್ಲಾಗಿ ಇದೆ ಅಂದರೆ ಅಷ್ಟು ನ್ಯಾಚುರಲ್ಲಾಗಿ ಇದೆ ಸೊ ಓಪ್ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೋತೀನಿ ಮತ್ತೊಮ್ಮೆ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಜೈ ಆಂಜನೇಯ ಅವ್ರು ರೆಂಡರ್ ಮಾಡಿದ್ದಾರೆ ರೆಹಮಾನ್ ಇಳೆಯರಾಜ ಅವರು ಅಂತ ಇಂತಹ ಕಂಪೋಸರ್ಗೆ ಮಾಡಿಲ್ಲ ಅಂತ ಇಲ್ಲ ಎಲ್ಲ ದೊಡ್ಡ ದೊಡ್ಡವ್ರಿಗೆ ಪ್ಲ್ಯಾನ್ ಮಾಡಿದ್ದಾರೆ ಬಟ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ಸರ್ ಅದು ನಮ್ಮ ಪ್ರೊಡ್ಯೂಸರ್ಗೂ ಗೊತ್ತಿಲ್ಲ ಇವತ್ತು ಅದನ್ನ ರಿವೀಲ್ ಮಾಡ್ತೀರಿ ಆ್ಯಕ್ಚುಲಾಗಿ ನಾವು ಅವ್ರಿಗೆ ಸಿದ್ದಿಗೆ ಏನು ಪೇಮೆಂಟ್ ಕೊಟ್ವಲ್ಲ ನಾನು ಹಾಡಿಸಿದ್ದು ನಂಬರ್ ಆಫ್ ಟೈಮ್ಸ್ ಏನಿದೆ ಸಾಂಗು ಒನ್ ಇಷ್ಟು ಟೆನ್ ಕೊಡ್ಬೇಕು ಆ್ಯಕ್ಚುಲಿ ಅವ್ರಿಗೆ ಪೇಮೆಂಟು ಯಾಕೆ ಅಂದರೆ ರೆಕಾರ್ಡಿಂಗ್ ಬಂದು ತ್ರೀ ಓ ಕ್ಲಾಕ್ ನಾವು ಚೆನ್ನೈಗೆ ರೀಚ್ ಆದ್ವಿ ಸರ್ ಇದ್ರು ತ್ರೀ ಓ ಕ್ಲಾಕ್ ನಾವು ರೀಚ್ ಆದ್ವಿ ಫೈವ್ ಓ ಕ್ಲಾಕ್ ಸೆಷನ್ ಸ್ಟಾರ್ಟ್ ಆಯಿತು ಫೈಗೆ ಸೆಷನ್ ಸ್ಟಾರ್ಟ್ ಆಗಿದ್ದು ಮುಗ್ದಿದ್ದು ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ಗೆ ಓಕೆ ದ ಫಸ್ಟ್ ಟೈಮ್ ಅವರ ಒಂದು ಕೆರಿಯರ್ನಲ್ಲಿ ದ ಫಸ್ಟ್ ಟೈಮ್ ನಮ್ಮ ಸಾಂಗ್ನ ಆಲ್ಮೋಸ್ಟ್ ಹಿ ಹ್ಯಾಸ್ ಟೇಕನ್ ಸಿಕ್ಸ್ ಟು ಸೆವೆನ್ ಅವರ್ಸ್ ಅದು ನಾನು ಪಾಸಿಟಿವ್ ಆಗಿ ಹೇಳ್ತಾಯಿ ಯಾಕೆ ಅಂದರೆ ಅಷ್ಟು ಇಷ್ಟಪಟ್ಟು ಸಾಂಗ್ನ ಆಬ್ವಿಯಸ್ಲಿ ಟೇಕ್ ಆದಮೇಲೆ ಬರೋರು ಕೇಳೋರು ಆಮೇಲೆ ಕೇಳಿ ಕೇಳೋರು ಸೊ ಓಕೆ ಹೌ ಡಿಡ್ ಯು ಫೀಲ್ ಅನ್ನೋರು ನಾನು ಯು ಟೆಲ್ ಮೀ ಯು ಟೆಲ್ ಮಿ ಸೊ ವಾಡ್ ಯು ಫೀಲ್ ಅಂತ ಓಕೆ ವಿಲ್ ಗೋ ಒನ್ ಮೋರ್ ಐ ಟೇಕ್ ಒನ್ ಮೋರ್ ಅಂತ ಅಂದರೆ ಅವ್ರನ್ನ ಅವರು ನನ್ನ ಎಷ್ಟು ನೀಟಾಗಿ ಅರ್ಥ ಮಾಡ್ಕೊಂಬಿಟ್ಟಿದ್ರು ಅಂದರೆ ಸೊ ಯಾಕೆಂದರೆ ನಾನು ನಾನು ಆಲ್ರೆಡಿ ಒಂದು ಕ್ಲಾರಿಟಿಲಿದ್ದೆ ಸೊ ಅಂದರೆ ಸಾಂಗ್ ಹೀಗೆ ಬರಬೇಕು ಇದು ಹೀಗೆ ಇರಬೇಕು ಅನ್ನೋದು ನನ್ನ ಕ್ಲಾರಿಟಿನ ಅವ್ರನ್ನ ಅಷ್ಟು ನೀಟಾಗಿ ಅರ್ಥ ಮಾಡಿಕೊಂಡು ಸೊ ನನಗೆ ಅಷ್ಟು ಅದ್ಭುತವಾಗಿ ಸಪೋರ್ಟಿವ್ ಆಗಿ ಅವ್ರು ನನಗೆ ಈ ಸಾಂಗ್ನ ರೆಂಡರ್ ಮಾಡಿಕೊಟ್ರು ಅದನ್ನು ಈ ಪರ್ಟಿಕ್ಯುಲರ್ ವಿಚಾರನ ಅದನ್ನು ಹೇಳಲೇಬೇಕು ಅಂತ ನಾನು ಐ ಆಮ್ ವೆರಿ ಎಕ್ಸೈಟಿಂಗ್ ದಿಸ್ ಆ್ಯಕ್ಚುಲಿ ಸೊ ಇಟ್ಸ್ ಅ ವೆರಿ ರಿಯಲಿ ಹಾನರಬಲ್ ಸೊ ಅಂಥ ದೊಡ್ಡ ಸಿಂಗರು ಅದು ಆಫ್ಕೋರ್ಸ್ ನಾನು ಅಪ್ಕಮಿಂಗ್ ಸೊ ನನ್ನ ಒಬ್ಬ ನನ್ನ ನನ್ನಂಥ ಒಬ್ಬ ಅಪ್ಕಮಿಂಗ್ಗೆ ಅವರು ಆಲ್ಮೋಸ್ಟ್ ಸೆವೆನ್ ಟೈಮ್ಸ್ ಸಾಂಗ್ನ ಸೆವೆನ್ ಆಲ್ಮೋಸ್ಟ್ ಏಳು ಸಲ ಹಾಡಿದ್ದಾರೆ ಇಡೀ ಸಾಂಗು ಪಲ್ಲವಿಯಿಂದ ಚರಣವರೆಗೂ ಕಂಪ್ಲೀಟ್ ಎರಡು ಕಂಪ್ಲೀಟ್ ಸಾಂಗು ಆಲ್ಮೋಸ್ಟ್ ವಿ ಯಾಸ್ ಟೇಕನ್ ಸೆವೆನ್ ಟೈಮ್ಸ್ ಸರ್ ಏಳು ಸಲ ಹಾಡಿರೋದು ಸೇಮ್ ಸಾಂಗ್ನ ಆಲ್ಮೋಸ್ಟ್ ನಾವು ಒಂದು ಅವ್ರಿಗೆ ಕೊಟ್ಟಿರೋ ಪೇಮೆಂಟ್ ನಾವು ಏಳು ಸಲ ಕೊಡಬೇಕು ಅವ್ರಿಗೆ ಬಟ್ ಲಿಟ್ರಲಿ ಹಿ ವಾಸ್ ಎಂಜಾಯಿಂಗ್ ದ ಸಾಂಗ್ ಸರ್ ಲಿಟ್ರಲಿ ವಾಸ್ ಎಂಜಾಯಿಂಗ್ ದ ಸಾಂಗ್ ಅವರು ಅಲ್ಲಿಂದ ಬಂದ ಮೇಲೆ ಒಂದೇ ಮಾತು ಹೇಳಿದ್ದು ಸೊ ದಿಸ್ ಇಸ್ ಅನದರ್ ಮೈಲ್ ಸ್ಟೋನ್ ಇನ್ ಮೆ ಕೆರಿಯರ್ ಅಂತಲೇ ಅದೊಂದು ಮಾತು ಹೇಳಿಬಿಟ್ಟು ಇ ವಾಸ್ ಸೋ ಎಂಜಾಯಿಂಗ್ ಸೊ ಇದೊಂದು ಮೂಮೆಂಟ್ನ ನಾನು ಅವರ ಒಂದು ಒಂದು ವಿಚಾರನ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು ದಟ್ಸ್ ವೈ ಶೇರ್ ಸೊ ಥ್ಯಾಂಕ್ ಯು ಸೊ ಮಚ್ ಸೊ ನನಗೆ ಫಸ್ಟ್ ಟೈಮು ನಾನು ಒಂದು ಹದಿನೈದು ವರ್ಷದಿಂದ ವರ್ಕ್ ಮಾಡಿದ್ದೆ ನಾನು ಫೋನ್ ಮಾಡಿದಿರಾ ನನ್ನೇ ಕರೆದು ನನ್ನ ಪ್ರೊಡ್ಯೂಸರು ಬಾ ಪಿಚರ್ ಮಾಡೋದಕ್ಕೆ ಕರೆದು ಸಿನಿಮಾ ಕೊಟ್ಟಿದ್ದು ಅವ್ರಿಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ ಥ್ಯಾಂಕ್ ಯು ಸೋ ಮಚ್ ಮೊದಲನೇದಾಗಿ ನನ್ನ ಮ್ಯೂಸಿಕ್ ಡೈರೆಕ್ಟ್ರಿಗೆ ನನ್ನ ಟೀಮ್ಗೆ ನವೀನ್ ಸರ್ ನಮ್ಮ ಮಿಕ್ಸ್ ಮಾಡಿದ್ದು ತೇಜಸ್ಸು ಲಿರಿಕಲ್ ವೀಡಿಯೋ ಮಾಡಿ ತುಂಬ ಚೆನ್ನಾಗಿ ಮಾಡಿಕೊಟ್ಟವ್ರೆ ಸೊ ಅವರೆಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನಮ್ಮ ಎಡಿಟರ್ ಕೃಷ್ಣ ಡಿ ಒ ಪಿ ಅಭಿಷೇಕ್ ಕಾಸರ್ಗುಡು ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಸೊ ಈ ಸಾಂಗ್ದು ಈ ಸಾಂಗ್ ಹೆಂಗಾಯ್ತು ಅಂತ ಹೇಳ್ಬಿಡ್ತೀನಿ ಚಿಕ್ಕದಾಗಿ ಈ ಸಾಂಗು ಮ್ಯೂಸಿಕ್ ಡೈರೆಕ್ಟರ್ ಹೇಳಿದಂಗೆ ಇಪ್ಪತ್ತೊಂದು ಇಪ್ಪತ್ತನೇ ವರ್ಷನಲ್ಲ ಇಪ್ಪತ್ತೊಂದನೇ ವರ್ಷನು ಸೊ ಈ ಸಾಂಗ್ ಕಂಪೋಸ್ ಆಗಿದ್ದು ಅವ್ರು ಟ್ರಾವೆಲ್ ಮಾಡ್ತಾಯಿದ್ರು ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾರೆ ಫೋನ್ ಮಾಡಿ ಸರ್ ಆ ಸಾಂಗ್ ಆಗಿಲ್ಲ ಸರ್ ಹೋಗ್ಬೇಕು ಸಾಂಗ್ ಏನು ಮಾಡಿದ್ರಿ ಸರ್ ಅಂದಾಗ ಅವ್ರ ಕೋಪದಲ್ಲಿ ಫಸ್ಟ್ ಬಿಟ್ಟನ್ನ ಆಡಿದ್ರು ದರ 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 ದತ್ತಂತ ಆ ಬಿಟ್ಟನ್ನ ಇಟ್ಕೊಂಡು ಸರಿ ಚೆನ್ನಾಗಿದೆ ಟ್ಯೂನ್ ಲಾಕ್ ಮಾಡಿ ಅಂದ್ಬಿಟ್ಟು ಲಾಕ್ ಮಾಡಿದ್ದು ಆ್ಯಕ್ಚುಲಿ ಸೊ ಈ ಸಾಂಗ್ ಎಲ್ಲ ಒಂದ್ರೆ ಒಂದು ಎಲ್ಲ ಕಂಪೋಸ್ ಆಯಿತು ಕಂಪೋಸ್ ಎಲ್ಲ ಆದಮೇಲೆ ಅಣ್ಣಂಗೆ ಬಂದು ಕೇಳಿಸಿದ್ವಿ ಆಫೀಸಲ್ಲಿ ಚೆನ್ನಾಗೈತೆ ಅಂದರು ಚೆನ್ನಾಗಿದೆ ಅಂದಾಗ ಯಾರು ಸಿಂಗರ್ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ ಸೊ ಫೈನಲಿ ಶ್ರೀರಾಮ್ ಅಂತ ಆಯಿತು ಆಮೇಲೆ ನನಗೊಂದು ಅವ್ರದ್ದು ಒಂದು ಒಂದು ಪೇಮೆಂಟ್ ಎಲ್ಲ ಕೇಳಿದಾಗ ಭಯ ಆಯಿತು ಭಯ ಆಗಿ ನನ್ನ ಅಣ್ಣಂಗ ಹೇಳಿದೆ ಅಣ್ಣ ಅಣ್ಣ ಸಿದ್ದವರು ಬೇರೆ ಯಾರಿಗೂ ಹೋಗೋಣ ಅಂತ ನಾನು ನಮ್ಮ ಅಣ್ಣವ್ರಿಗೆ ಹೇಳಿದಾಗ ಅಣ್ಣ ಏನಂದ್ರು ಹೌದಾ ಅಂತ ಸುಮ್ಮನೆ ಹೋದ್ರು ಸಂಜೆ ಬಂದು ಇಲ್ಲ ಪೇಮೆಂಟ್ ಎಷ್ಟರ ಪರವಾಗಿಲ್ಲ ಅದನ್ನ ಸಿದಸಿಣ ಮಾತ್ರ ನಾಡಿಸು ಅಂತ ಅವರೇ ಧೈರ್ಯ ಕೊಟ್ಟಿದ್ದೆ ಆಕ್ಚುಲಿ ಈ ಸಾಂಗ್ ಇಟ್ಟಾಕೆ ಅವರೇ ಕಾರಣ ಸೊ ಯಾಕೆಂದ್ರೆ ನಾನು ಸಿದ್ದವ್ರ ಊಹೆ ಮಾಡ್ಕೊಂಡಿದ್ದೆ ಅಷ್ಟೇ ಬಟ್ ಆಡಿಸ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ ಸೊ ಹಂಗಾಗಿ ಇದು ಕ್ರೆಡಿಟ್ಸ್ ಅವ್ರಿಗೆ ಹೋಗಬೇಕು ಇನ್ನು ನಮ್ಮ ಮ್ಯೂಸಿಕ್ ಡೈರೆಕ್ಟರು ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ ಅವರೊಂಥರ ದೈತ್ಯ ಪ್ರತಿಭೆ ಕನ್ನಡ ಚಿತ್ರರಂಗದಲ್ಲಿ ಮುಂದೆ ಅವರು ಇನ್ನೂ ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ ಅಂತ ನಾನು ಸೊ ಅದನ್ನ ಅವ್ರಿಗೆ ಆರೈಸ್ತೀನಿ ಫೈನಲಿ ನಾನು ವಿನಯ್ ಸರ್ ಮತ್ತು ಅದಿತಿ ಮೇಡಮ್ ಬಗ್ಗೆ ಮಾತಾಡಬೇಕು ಆ್ಯಕ್ಚುಲಿ ಸೊ ತುಂಬ ಪ್ರೀತಿಯಿಂದ ಅಚ್ಚುಕಟ್ಟಾಗಿ ಸೊ ಆ್ಯಕ್ಚುಲಿ ನಾನು ಬೆಳಗ್ಗೆ ವಿನಯ್ ಸರ್ಗೆ ಐದು ಗಂಟೆಗೆ ಸರ್ ಐದು ಗಂಟೆಗೆ ಬರ್ಬೇಕು ಸರ್ ಅಂತೆಲ್ಲ ಫೋನ್ ಮಾಡಿದ್ದೆ ಬೆಳಗಿನ ಜಾವಕ್ಕೆ ಬೆಳಗಿನ ಜಾವದಲ್ಲಿ ಈಶಾ ಈ ನಮ್ಮ ಸಾಂಗ್ನ ಅದಿತಿ ಮೇಡಮ್ ಮತ್ತು ವಿನಯ್ ಸರ್ ಇಟ್ಕೊಂಡು ಬೆಳಗಿನ ಜಾವ ಐದು ಗಂಟೆಗೆ ಶಾರ್ಟ್ ತೆಗೆದಿದ್ದೀವಿ ತೀರ್ಥಳ್ಳಿ ಬ್ರಿಜ್ ಮೇಲೆ ಆ್ಯಕ್ಚುಲಿ ಸೊ ಅಷ್ಟೆಲ್ಲ ನಮಗೆ ಟೈಮಿಂಗ್ಸ್ ಎಲ್ಲದರಲ್ಲೂ ಸಪೋರ್ಟ್ ಮಾಡಿ ಪ್ರತಿಯೊಂದರಲ್ಲೂ ಸಪೋರ್ಟ್ ಮಾಡಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರಿಗೂ ಥ್ಯಾಂಕ್ಸ್ ಹಾಗೆ ನಮ್ಮ ಸಾಂಗ್ನ ಎಷ್ಟು ಯಾರು ನೋಡಿದ್ದೀರಾ ಯಾರು ಶೇರ್ ಮಾಡಿದ್ದೀರಾ ಅರಸಿದ್ದೀರಾ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದೀರಾ ಒಂದಷ್ಟು ರೀಲ್ಸ್ ಮಾಡಿದ್ದೀರಾ ಎಲ್ಲರಿಗೂ ಥ್ಯಾಂಕ್ಸ್ ಥ್ಯಾಂಕ್ ಯು ಸೋ ಮಚ್ ನನ್ನ ಕೊರಿಯೋಗ್ರಾಫರ್ ರಘು ಸರ್ಗೆ ಥ್ಯಾಂಕ್ ಯು ಸೊ ಎಲ್ಲರೂ ಸಾಂಗ್ನ ಹಿಟ್ ಮಾಡಿದ್ದೀರಾ ಅಯ್ಯೋ ಮೇಡಮ್ ನನಗೆ ಸೀರಿಯಸ್ಲಿ ಮಾತಾಡಕ್ಕೆ ಬರಲ್ಲ ಮೇಡಮ್ ಸರಿ ಆಯಿತು ಇನ್ನೇನು ಎಲ್ರಿಗೂ ಥ್ಯಾಂಕ್ ಯು ಎಲ್ರಿಗೂ ಒಳ್ಳೇದಾಗಲಿ ನಮ್ಮ ಸಿನಿಮಾನ ಸದ್ಯದಲ್ಲೇ ರಿಲೀಸ್ ಎಲ್ಲ ಪ್ಲಾನ್ ಮಾಡ್ತಾ ಇದೀವಿ ಇನ್ನೇನು ಕನ್ಫರ್ಮ್ ಆಗಿಲ್ಲ ಸೊ ರಿಲೀಸ್ ಎಲ್ಲ ಪ್ಲಾನ್ ಮಾಡಿದ್ಮೇಲೆ ಮತ್ತೆ ನಿಮ್ಮನ್ನ ಕರೆದು ಇನ್ಫಾರ್ಮ್ ಮಾಡ್ತೀವಿ ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ಒಳ್ಳೇದಾಗಲಿ ಹಿಂಗೆ ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇರೋ ನಮ್ಮ ನವೀನ್ ಸರ್ ದ ಮೇನ್ ಮ್ಯಾನ್ ಈಸ್ ದ ಮೇನ್ ಮ್ಯಾನ್ ಆ್ಯಂಡ್ ಪಿಲ್ಲರ್ ಆಫ್ ದಿಸ್ ಸಾಂಗ್ ಯಾಕೆಂದರೆ ಅವರೇ ಮಿಕ್ಸಿಂಗ್ ಆ್ಯಂಡ್ ಮಾಸ್ಟ್ರಿಂಗ್ ಅವರೇ ಮಾಡಿರೋದು ಆ್ಯಂಡ್ ಮೋರ್ ಆಫ್ ತೇಜಸ್ ದ ರಾಜ್ ಸೋ ಕ್ರಿಯೇಟಿವ್ ತೇಜಸ್ ಅವ್ರಿಗೂ ತುಂಬ ಟಾರ್ಚರ್ ಕೊಟ್ಟಿದ್ದೀನಿ ವಿಜುವಲ್ಸ್ಗೆ ಡೈರೆಕ್ಟ್ರು ಒಂದು ಥರ ಕೊಟ್ಟರೆ ನಾನು ಒಂದಷ್ಟು ಕೊಟ್ಟಿದ್ದೀನಿ ನಾನು ಅವ್ರಿಬ್ರಿಗು ತುಂಬ ಟಾರ್ಚರ್ ಕೊಟ್ಟಿದ್ದೀನಿ ಸರ್ ಐ ಆಮ್ ರಿಯಲಿ ಸಾರಿ ಬಟ್ ದಿಸ್ ವಾಟ್ ವಿ ಆರ್ ಎಂಜಾಯಿಂಗ್ ಆ್ಯಂಡ್ ವೆರಿ ವೆರಿ ಥ್ಯಾಂಕ್ಫುಲ್ ಸರ್ ನವೀನ್ ಸರ್ ಆ್ಯಂಡ್ ತೇಜಸ್ ರಿಯಲಿ ಗ್ರೇಟ್ಫುಲ್ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಸರ್ ಎಲ್ಲರಿಗೂ ನಮಸ್ಕಾರ ಮಾಧ್ಯಮ ಸ್ನೇಹಿತರಿಗೂ ನಮಸ್ಕಾರ ಈಗ ಬಂದಿರೋ ಎಲ್ಲರಿಗೂ ನಮ್ಮ ಫೆಂಡ್ರು ಸ್ನೇಹಿತರಿಗೆಲ್ಲ ನಮಸ್ಕಾರ ಇವತ್ತು ಒಂದು ಸಾಂಗು ನಮ್ಮದು ಸಾಂಗು ಇಟ್ಟಾಗಿತ್ತು ಅದನ್ನು ಪ್ರೆಸ್ ಮೀಟ್ ಮಾಡಿದ್ವಿ ಒಂಥರ ಚಿಕ್ಕದಾಗಿ ಒಂದು ಗೆಟ್ ಟುಗೆದರ್ದಾಗ ಒಂದು ಈವೆಂಟ್ ಮಾಡಿದ್ವಿ ವಿನಯ್ ಸರ್ ಅತಿಥಿ ಮೇಡಮ್ ಎಲ್ರಿಗೂ ಟ್ಯಾಂಕ್ಸ್ ಮ್ಯೂಸಿಕ್ ಡೈವರ್ ಸರ್ ಡೈರೆಕ್ಟ್ರು ಸರ್ ಎಲ್ರಿಗೂ ಥ್ಯಾಂಕ್ಸ್ ಜಾಸ್ತಿ ಮಾಡಿದ್ರೆ ಹಾಕಲ್ಲ ಫೈನಲಿ ನಮ್ಮ ಬೋನ್ ಮೂವೀಸ್ ಟೀಮ್ ನಮ್ಮ ಲೋಕಿಯ ಎಲ್ಲಾ ಟೀಮ್ ಆ ಟೀಮ್ ಹುಡುಗರುಗಳು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದೆ ಅವ್ರಿಗೂ ನವೀನ್ ಸರ್ ಬನ್ನಿ ತೇಜಸ್ ಬನ್ನಿ ಬನ್ನಿನ್ ಸರ್ ಎಲ್ರಿಗೂ ಬೊಕೆ ಕೊಟ್ಬಿಡಿ ಫಸ್ಟ್ ಅಂದೊಂದಿತ್ತು ಕಾಲ ಸಿನಿಮಾಗೆ ನಮ್ಮೆಲ್ಲರ ಶುಭ ಹಾರೈಕೆಗಳು ಆಲ್ ದ ವೆರಿ ಬೆಸ್ಟ್ ಟು ದ ಎಂಟೈರ್ ಟೀಮ್ ಹಾಗೆ ಮುಂಗಾರು ಮಳೆಯಲ್ಲಿ ಹಾಡಿನ ಯಶಸ್ಸಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು RNT News, Suddikacita, Niaja, Nesčita.